ಬಾಲಿ ಹೋಗ್ತಾ ಇದ್ದೀವಿ ಹನಿಮೂನ್ಗೆ. ತಿನ್ಬಿಟ್ಟು ನಿಮ್ಮ ಹುಡುಗಿನ ಥೈಲ್ಯಾಂಡ್ ಕರ್ಕೊಂಡ್ ಬಂದಿದ್ಯಾ ಅಂತ ಒದ್ದು ವಾಪಸ್ ಕಳಿಸ್ತಾರೆ. ಅದಕ್ಕೆ ದೇಶ ಬಿಟ್ಟು ದೇಶಕ್ಕೆ ಬಂದ್ಬಿಟ್ಟು ಬಂದು ತಿನ್ನೋ ಪರಿಸ್ಥಿತಿ ಬಂದೈತೆ.
ಅಂತ ಹೇಳಿದ್ರಿ ತಾನೆ?
ಒನ್ ಅವರ್ ಬಿಫೋರ್ ಎಪ್ಸಿದಾಳಪ್ಪ ಅಯ್ಯಮ್ಮ. ಕ್ರಿಸ್ಟಲ್ ಇರಬೇಕು ಮೋಸ್ಟ್ಲಿ. ನಾವು ಹಿಂಗೆ ಕಳೆದೋಗಿರ್ತೀವಿ ಪಕ್ಕ. ಹನಿಮೂನ್ಗೆ ಬಂದಿರುವಂಥ ಹೋಟೆಲ್ ಇದು. Wet tissue. Okay, happy honeymoon ಅಂತೆ. ಫುಲ್ಲು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್ಮು. ತಿರುಗಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀವಿ. ವೆರಿ ಸಿಂಪಲ್, ನಾವು ಬಾಲಿ ಹೋಗ್ತಾ ಇದ್ದೀವಿ ಹನಿಮೂನ್ಗೆ. ಸೊ ನಮ್ಮ ಬಾಲಿ ಟ್ರಿಪ್ ಹೇಗಿರುತ್ತೆ, ನಾವಲ್ಲಿ ಯಾವ ರೂಮಲ್ಲಿ ಇಳ್ಕೊಂಡಿರ್ತೀವಿ ಮತ್ತು ಯಾವ್ಯಾವ ಪ್ಲೇಸನ್ನು ನೋಡ್ತೀವಿ ಆ್ಯಂಡ್ ನಮ್ಮಿಬ್ಬರ ಒಂದು ತರಲೆ ನಿಮಗೆ ಇಷ್ಟ ಆಗುತ್ತಾ ಇಲ್ವಾ ನೀವು ನೋಡಿ ಕಮೆಂಟ್ ಹಾಕಬೇಕು. ಸೊ ಹಾಗಿದ್ರೆ ನೀವೇನು ಮಾಡಬೇಕು, ವೆಯ್ಟ್ ಮಾಡ್ತಾ ಇರಿ. ಬಾಲಿಯಲ್ಲಿ ನೋಡಿ, ನಾನು ವ್ಲಾಗ್ ಮಾಡೋ ಟೆನ್ಷನಲ್ಲಿದ್ದರೆ ನಮ್ಮ ಹುಡುಗಿ ತಿನ್ನೋ ಟೆನ್ಷನಲ್ಲಿದ್ದಾಳೆ. ಸೊ ಫೈನಲಿ ಊಟ ಬಂತು ಮಧ್ಯರಾತ್ರಿ. ಎಷ್ಟು ಟೈಮು
ಗೊತ್ತಿಲ್ಲ.
ನಾನೇ ನೋಡ್ಕೊತೀನಿ. ಎರಡು ಗಂಟೆ ಹದಿನೈದು ನಿಮಿಷ. ಏನೇನು ಊಟ ಬಂದಿದೆ ನೋಡಿ. ಒಂದು ಪೆಪ್ಸಿ, ಆಮೇಲೆ ಏನಿದು ಆಲೂ ಮಟರು. ನಾನ್ ವೆಜ್ ಕೇಳಿದ್ರೆ ಪಾಪಿಗಳು ಒಂದೇ ಒಂದಿರೋದು, ಇಬ್ರು ಸೇರಿಬಿಟ್ಟು ಕೊಡ್ತೀವಿ ಅಂದ್ರು ಬೇಡ ಅಂತ ಕಳ್ಸಿದೀವಿ. ವೆಜ್ ಕೊಟ್ಟಿದ್ದಾರೆ ಆ್ಯಂಡ್ ಫ್ರೂಟ್ಸ್ ಕೊಟ್ಟಿದ್ದಾರೆ, ಮತ್ತೆ ಸ್ವೀಟ್ ಕೊಟ್ಟಿದ್ರು. ಮೇಡಮ್ ಅವ್ರು ಆಲ್ರೆಡಿ ತಿನ್ಬಿಟ್ಟಿದ್ದಾರೆ ಅಲ್ವಾ ಮೇಡಮ್? ಹೇಗಿದೆ ಊಟ? ಆ್ಯಕ್ಚುಲಿ not bad, ಚೆನ್ನಾಗಿದೆ ಅಲ್ಲ?
hmm
ಚೆನ್ನಾಗಿದೆ. ಆ್ಯಂಡ್ ಇದ್ರ ಜೊತೆಗೆ ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ, ಒಂಥರ ಯೂನಿಕ್ ಆಗಿ ಚೆನ್ನಾಗಿದೆ. ಯಾವ ಫುಡ್ ಇದಿಷ್ಟರಲ್ಲಿ ಯಾವ್ದು ಚೆನ್ನಾಗಿದೆ ಎಕ್ಸೆಪ್ಟ್ ಪೆಪ್ಸಿ?
ಫ್ರೂಟ್ಸ್ ಚೆನ್ನಾಗಿದೆ.
ಫ್ರೂಟ್ಸ್ ಚೆನ್ನಾಗಿದೆಯಾ? ಅದು ಫುಡ್ ಅಲ್ಲ, ಫ್ರೂಟ್ ಅದು.
ಫುಡ್ಡೇ ಅದನ್ನು.
ಓ ಹಂಗೆ. ಅಂದರೆ ಟೂ ಫಿಫ್ಟೀನ್ ಇವಾಗ. ನಾವು ರೀಚ್ ಆಗೋಷ್ಟೊತ್ತಿಗೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಸೊ ಅಲ್ಲಿವರೆಗೂ ಹಶ್ವಾಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದೋ. ಒಟ್ನಲ್ಲಿ ಫುಡ್ಡು ಆನ್ ಟೈಮಿಗೆ ಸಿಕ್ತು, not bad ಅಲ್ಲ? ಹಶ್ವಾಗಿದ್ದಕ್ಕೂ ಆಲ್ರೆಡಿ ಮೇಡಮ್ ಒಂದು ನಿದ್ದೆ ಮುಗಿಸ್ಬಿಟ್ಟಿದ್ದಾರೆ. ನಾನು ನೋಡಿದ್ರೆ ಮೂವಿ ನೋಡ್ತಾ ಕೂತಿದ್ದೀನಿ. ಯಾವುದೋ ಇಂಗ್ಲೀಷ್ ಮೂವಿ ಇದೆ, ಕನ್ನಡ ಮೂವಿನೂ ಇಲ್ಲ ಇಲ್ಲಿ, ಸಿಗ್ಲಿಲ್ಲ ಕನ್ನಡ ಮೂವಿ.
ನಿದ್ದೆ ಇಂಪಾರ್ಟೆಂಟ್, ನಿದ್ದೆ ಇಂಪಾರ್ಟೆಂಟ್.
ಹಾಂ ಹಾಂ ಇವಳು ಏನು ಅಕ್ಕ ನಿದ್ದೆಯಲ್ಲಿ, ಯಶು ತಮ್ಮ. ಅದು ಆ್ಯಕ್ಚುಲಿ ಅತ್ತಿಗೆ ಮತ್ತೆ ಬಾಮೈದ ಆಗ್ಬಾರ್ದಾಗಿತ್ತು, ಅಕ್ಕ ತಮ್ಮ ಆಗ್ಬೇಕಾಗಿತ್ತು. ಮಿಸ್ಟೇಕ್ ಆಗಿ ಅದು ಉಲ್ಟಾ ಆಗ್ಬಿಟ್ಟಿದೆ ಅಲ್ವಾ ಈ ಇಬ್ರು. ಫೈನಲಿ ಇವಾಗ ನಾವು ಬ್ಯಾಂಕಾಕ್ ಬಂದಿದ್ದೀವಿ, ಅಂದರೆ ಥೈಲ್ಯಾಂಡಿಗೆ ಬಂದಿದ್ದೀವಿ, ಹುಡುಗರ ಫೇವ್ರೆಟ್ ಸ್ಪಾಟು. ಸೊ ಎಲ್ಲರೂ ಶಾಕ್ ಆಗ್ಬೋದು, ಏನಿದು ಮನೋಜ ಬಾಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನಿಮ್ಮ ಹುಡುಗಿನ ಥೈಲ್ಯಾಂಡಿಗೆ ಕರ್ಕೊಂಡು ಬಂದಿದ್ಯಾ ಅಂತ. ನೋ, ಆ್ಯಕ್ಚುಲಿ ನಮ್ಗೆ ಇನ್ನೊಂದು ಫ್ಲೈಟನ್ನು ಚೇಂಜ್ ಮಾಡ್ಕೊಳ್ಳೋದಿದೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಬಂದು ಲೈಕ್ ಇಲ್ಲಿ ಟೂ ಅವರ್ಸ್ ಆದಮೇಲೆ ಇನ್ನೊಂದು ಫ್ಲೈಟ್ ಇದೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ, ಬಾಲಿಗೆ ಹೋಗೋದಕ್ಕೆ. ಸೊ ಹಾಗಾಗಿ ಥೈಲ್ಯಾಂಡ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಎರಡೇ ಅವರ್ ಇರೋದ್ರಿಂದ ಹೊರಗಡೆ ಹೋದರೆ ಒದ್ದು ವಾಪಸ್ ಕಳಿಸ್ತಾರೆ, ಅದಕ್ಕೆ ಹೊರಗಡೆ ಹೋಗ್ತಾ ಇಲ್ಲ, ಇಲ್ಲೇ ಏರ್ಪೋರ್ಟಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಹಾಗೆ
ಸೊ ಏನ್ ಮಾಡ್ತಾ ಇದ್ದೀರಾ?
ಬ್ರೆಡ್ ತಿಂತಾ ಇದ್ದೀನಿ.
ಯಾಕೆ ಅಲ್ಲೆಲ್ಲ ಅಷ್ಟೊಂದೆಲ್ಲ ಇತ್ತು?
ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅಯ್ಯೋ ಏನೇನೋ ಕೊಟ್ಟಿದ್ದಾರೆ ಕಣ್ರಿ. ಥೈ ಬಿರಿಯಾನಿ ಅಲ್ಲ, ಏನದು
ಚಿಕನ್ ನೂಡಲ್ಸ್.
ಅದು ಆ್ಯಕ್ಚುಲಿ ಅದು ಅವ್ರು ಏನು ಹೇಳಿದ್ದು ಗೊತ್ತಾ, ಚಿಕನ್ ಅಲ್ಲ ಸಿಕನ್, ಸಿಕನ್ ಹಿಂಗೆ ಇಟ್ಕೊ, ಚಿಕನ್ ನೂಡಲ್ಸು. ಆಮೇಲೆ ಒಂಚೂರು ಚೆನ್ನಾಗಿಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಸ್ವಲ್ಪ ತಿಂದಿದ್ದೀವಿ. ತಾಯಿ ಹುಡುಗಿಯರು ಚೆನ್ನಾಗಿದ್ದಾರೆ, ಅದಕ್ಕೆ ನೋಡ್ತಾ ಇದ್ದೀವಿ. ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಸಾಕು. ನಮ್ ನೋಡಿ ಬರೀ ಹುಡುಗಿಯರು ತೋರ್ಸೋದೇ ಆಯ್ತು. ಬಂದ್ ತಿನ್ನೋ ಪರಿಸ್ಥಿತಿ, ದೇಶ ಬಿಟ್ಟು ದೇಶಕ್ಕೆ ಬಂದ್ಬಿಟ್ಟು ಬಂದ್ ತಿನ್ನೋ ಪರಿಸ್ಥಿತಿ ಬಂದೈತೆ.
ಅಲ್ಲ, ಹುಡುಗಿರ್ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರಿ ತಾನೆ?
ಈಗ ನಾವು ಬಾಲಿಗೆ ಬಂದಿದ್ದೀವಿ. ಏರ್ಪೋರ್ಟ್ ನೋಡಿದ್ರೆ ಎಷ್ಟು ಕೋಲ್ಡ್ ಆಗಿದೆ ಗೊತ್ತಾ, ಮಳೆ ಬರ್ತಾ ಇದೆ. ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ವಪ್ಪ. ಯಾಕೆ ಆಮಾಕೆ ಯಾ ಅನ್ಕೊಂಡು ಬಂದು ಎಬ್ಸೋದ್ಲು ಯಪ್ಪ. ಊಟ ಬೇರೆ ಸರಿ ಇಲ್ಲದೆ ಇರೋದಕ್ಕೋಸ್ಕರ ಒಳ್ಳೆ ನಿದ್ದೆ ಇತ್ತು. So it was nice experience. ಆದರೂ ಒಳ್ಳೆ ನಿದ್ದೆಗೂ ನೈಟೆಲ್ಲ ನಿದ್ದೆ ಇಲ್ಲದೆ ಇರೋದಕ್ಕೆ ಮೋಸ್ಟ್ಲಿ ನಮಗೆ ನಿದ್ದೆ ಬಂದಿತ್ತು ಅನ್ಸುತ್ತೆ. ಜೊತೆ ಊಟನೂ ಸರಿಯಾಗಿ ಇಲ್ಲದೆ ಇರೋದಕ್ಕೂ ನಿದ್ದೆ ಬಂತು. ಒನ್ ಅವರ್ ಬಿಫೋರ್ ಎಬ್ಸಿದಾಳಪ್ಪ ಅಯ್ಯಮ್ಮ. ಕಯ್ಯಪ್ಪಯ್ಯ ಕಯ್ಯಪ್ಪ ಏನೋ ಚೆನ್ನಾಗಿದ್ದಾಳೆ ಅಂತ ಹೇಳದ್ನಪ್ಪ. ದಿವೇನ್ ದ್ವೇಷ ಇತ್ತೋ ಗೊತ್ತಿಲ್ಲ, ಇರೋ ಬರೋ ದ್ವೇಷ ಎಲ್ಲ ತೀರ್ಸ್ಕೊಂಡ್ಬಿಟ್ಲು. ಅವಳಿಗೆ ಅರ್ಥ ಆಗಿ ಮೋಸ್ಟ್ಲಿ ಅರ್ಥ ಆಗಿರುತ್ತೆ ಅವಳಿಗೆ, ನಾವೇನು ಹೇಳ್ದೋ ಅಂತ ಅರ್ಥ ಆಗಿರುತ್ತೆ.
ನಿಮ್ ಜೊತೆ ಮಾತಾಡ್ಬೇಕಿತ್ತು ಅನ್ಸುತ್ತೆ.
ಅದಕ್ಕೆ ಮೋಸ್ಟ್ಲಿ ಏನೋ ರೇಗಿಸ್ತಾ ಇದೀವಿ ಅಂತ ತಿಳ್ಕೊಂಡ್ಬಿಟ್ಟು ಅಯ್ಯಮ್ಮ ಇನ್ನೂ ಒನ್ ಅವರ್ ಬಿಫೋರೇ ಎಬ್ಬಿಸ್ಬಿಟ್ಲು. ಮಲಗಿದ್ದವ್ರು ನಾನು ನೆಮ್ಮದಿಯಾಗಿ ಮಲ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ನಿದ್ದೆ ಬಂದಿತ್ತು. ಸೊ ಇವಾಗ ಬಾಲಿ ಎಂಟರ್ ಆಗಿದ್ದೀವಿ. ಇಲ್ಲಿ ಇಮಿಗ್ರೇಷನ್ ಇರುತ್ತೆ. ಇಲ್ಲಿ ಯಾವ ಥರ ಇರುತ್ತೆ ಇಮಿಗ್ರೇಷನ್ ಗೊತ್ತಿಲ್ಲ. ನಮ್ಮ ಬೆಂಗಳೂರಲ್ಲಾದರೆ ಒಂದು ಒನ್ ಅವರ್ ಸಖತ್ ಇರಿಟೇಟ್ ಮಾಡಿಬಿಡ್ತಾರೆ. ಬಟ್ ಇಲ್ಲ ಆ ಥರ ಇಲ್ಲ ಅಂತ ಹೇಳ್ತಿದ್ರು. ಸೊ let's see, ನೋಡೋಣ. ಆ್ಯಂಡ್ ಇಲ್ಲಿ ಬಂದರೆ ನೀವು ಗ್ರ್ಯಾಬ್ ಅಂತ ಒಂದು ಆ್ಯಪ್ ಬರುತ್ತೆ, ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕು. ಇದೇ ಆ್ಯಪು ಗ್ರ್ಯಾಬ್ ಅಂತ. ನಿಮಗಿಲ್ಲಿ ತೋರಿಸ್ಬೇಕು ಅಂತಂದರೆ ಇಲ್ಲಿ ಗ್ರ್ಯಾಬ್ ಏಯ್ಟಿ ಪರ್ಸೆಂಟ್ ಅಂತ ತೋರಿಸ್ತಿದೆ ನೋಡಿ, ಅದೇ. ಸೊ ಈ ಆ್ಯಪ್ ಬಂದ್ಬಿಟ್ಟು ಇದರಲ್ಲಿ ಕ್ಯಾಬು, ಫುಡ್ಡು ಈ ಥರದ್ದು ಎಲ್ಲ ಇದ್ರಲ್ಲಿ ಸಿಗತ್ತೆ. ಸೊ ಈ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದು ನಂಗೆ ಆ್ಯಕ್ಚುಲಿ ದುಬೈ ಮತ್ತು ಮಲೇಷ್ಯಾಗೆ ಹೋಗಿದ್ದಾಗ ಇದೆಲ್ಲ ತಿಳ್ಕೊಂಡಿದ್ದು. ಸೊ ಇವಾಗ ನಾನು ಹನಿಮೂನಿಗೆ ಬಂದಮೇಲೆ ಅದು ನನಗೆ ಹೆಲ್ಪ್ ಮಾಡ್ತಾ ಇದೆ, ಜಾಸ್ತಿ ಕೆಲಸ ಕೊಡ್ತಿಲ್ಲ. ಸೊ ಬನ್ನಿ ಯಾವ ಥರ ಇದೆ ಇಲ್ಲಿ ಕಲ್ಚರ್ ಮಾತ್ರ ತುಂಬ ಚೆನ್ನಾಗಿದೆ ಅನಿಸುತ್ತೆ. Because ನೀವು ನೋಡ್ಬೋದು ಪೇಂಟಿಂಗ್ಸು ಮತ್ತು ಇದನ್ನೆಲ್ಲ, ಅವ್ರ ಕಲ್ಚರ್ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಇಲ್ಲಿ ಅವರ ಕಲ್ಚರು, ಪ್ರಕೃತಿ ಎಲ್ಲ ತುಂಬ ಲವ್ ಮಾಡ್ತಾರೆ ಅನಿಸುತ್ತೆ ಮೋಸ್ಟ್ಲಿ ಅಲ್ಲ. ಸೊ ಹಾಗಾಗಿ ಜಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ಇದು ಏರ್ಪೋರ್ಟು. ಏರ್ಪೋರ್ಟ್ ನಮ್ಮ ಬೆಂಗಳೂರಷ್ಟು ದೊಡ್ಡ ಏರ್ಪೋರ್ಟ್ ಅಲ್ಲ, ಬಟ್ ಸ್ಟಿಲ್ ನೈಸ್, ಚೆನ್ನಾಗಿದೆ. ತುಂಬ ಕ್ಲೀನ್ ಆ್ಯಂಡ್ ಇದಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಹೆಂಗೆ ಮೇಂಟೈನ್ ಮಾಡಿದ್ದಾರೆ ಅದಕ್ಕೆ ಅದೇ ಥರ ಮೇಂಟೈನ್ ಮಾಡಿದ್ದಾರೆ. ಬಟ್ ಆದರೂ ನಮ್ಮ ಬೆಂಗಳೂರು ಏರ್ಪೋರ್ಟಿಗೆ ಯಾರೂ ಸಾಟಿ ಮಾಡೋಕ್ಕಾಗಲ್ಲ ಅಲ್ಲ. Malaysia airport, Bengaluru airport almost same ಇದೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಏನೇನಿದೆ ಪ್ಲೇಸಸ್ಸು, ಅದ್ರ ಬಗ್ಗೆ ತುಂಬ ಚೆನ್ನಾಗಿ. ಇದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಕ್ರಿಸ್ಟಲ್ ಇರಬೇಕು ಮೋಸ್ಟ್ಲಿ. ನಾವು ಆ್ಯಕ್ಚುಲಿ ಏರ್ಪೋರ್ಟ್ ಒಳಗಡೆ ಬಂದ ತಕ್ಷಣವೇ ಒಂಥರ ಯುನಿಕ್ಕಾಗಿ ಕ್ರಿಯೇಟ್ ಮಾಡಿದ್ದಾರೆ ನೋಡಿ, ತೋರಿಸ್ತೀವಿ. ಬಾಲಿ ಏರ್ಪೋರ್ಟ್ ಒಳಗಡೆ ಈ ಥರ ಎಲ್ಲ ಎಷ್ಟು ಯುನಿಕ್ಕಾಗಿ ಕ್ರಿಯೇಟ್ ಮಾಡಿದ್ದಾರೆ ಗೊತ್ತಾ? ಇದು ಏನು ಮೆಟೀರಿಯಲ್ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಫುಲ್ ಅಲ್ಲಿವರೆಗೂ ಕ್ರಿಯೇಟ್ ಇದು ಮಾಡಿದ್ದಾರೆ ಈ ಥರ. ಆ್ಯಂಡ್ ಇಲ್ಲಿ ಕಲ್ಚರ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಆ್ಯಕ್ಚುಲಿ ತಾನೇ? ವಾವ್, ನಾವು ಹಿಂಗೆ ಕಳೆದೋಗಿರ್ತೀವಿ ಪಕ್ಕ.
ಅಂಡ್ ಇಲ್ಲಿ ಟೆಂಪಲ್ಗೆಲ್ಲ ಅವ್ರದ್ದೇ ಕಾಸ್ಟ್ಯೂಮ್ ಹಾಕ್ತಾರೆ.
ಹಾಂ, ಸೊ ನಾವಿವಾಗ ನಮ್ಮ ರೂಮ್ ಹತ್ರ ಬಂದಿದ್ದೀವಿ. ಸಿ, ಇದು ನಮ್ಮ ರೂಮು. ಹೆಂಗಿದೆ ಅಂದರೆ ಬಾಲಿ ಸೀರಿಯಸ್ಲಿ ಏನೋ ಒಂಥರ ಹೊಸ ಜಗತ್ತು. ಒಂದೇ ಒಂದು ಸೆಕೆಂಡ್ ಬಂದೆ. ಏಯ್ ಏನು ನಮ್ಮ ಹುಡುಗಿ ಬಿಟ್ಬಿಟ್ಟು ನಾನು ಇಲ್ಲಿ ಸುತ್ತಾ ಇದ್ದೀನಿ, ಪಾಪ ಅವಳೆಲ್ಲ ಒಬ್ಳೇ ಇದ್ದಾಳೆ. ನಮ್ಮ ಹೋಟೆಲ್ ಇದು the western ಅಂತ. ಆ್ಯಂಡ್ ತುಂಬ ಲಕ್ಸುರಿ ಆಗಿದೆ. ಇದು ಎದುರುಗಡೆನೇ ಇರುವಂಥ ಪಾರ್ಕು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಬಂದ ತಕ್ಷಣ welcome style ಹೆಂಗಿತ್ತು? Welcome style.
ಚೆನ್ನಾಗಿತ್ತು.
ನಮಸ್ಕಾರ ನಮಸ್ಕಾರ, ಮೂರು ಮೂರು ಸಲ ನಮಸ್ಕಾರ ಹೊಡಿತಾರೆ.
ನಮಸ್ಕಾರ, ಗುಡ್ Afternoon, welcome.
S, so ಹಾಗೆಯೇ ಇವಾಗ ನಾವು ಒಳಗಡೆ ಬಂದ್ವಿ. ಸೊ ಲಗೇಜ್ನ ಅವರೇ ತೊಗೊಂಡು ಹೋದರು ನೋಡಿ.
ಚೆಕ್ ಆಗ್ತಾ ಇದೀವಿ.
ಗಂಟೆ ಹೊಡಿಯೋದಕ್ಕೆ ಗಂಟೆ ಬೇರೆ ಕೊಟ್ಟಿದ್ದಾರೆ.
ಏನು ತಗೊಳ್ಳೋದಕ್ಕೆ?
<laughs> ಎಲ್ಲರೂ ಹೊರಗಡೆ ಬನ್ನಿ ಅಂತ. ನಮ್ಮ ಹನಿಮೂನ್ಗೆ ಬಂದಿರುವಂಥ ಹೋಟೆಲ್ ಇದು. ಯಪ್ಪ, ಇದು ರಿಸೆಪ್ಷನು. ನಮ್ಮ ಲಗೇಜ್ ಅಲ್ಲಿದೆ. ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ, ನಾನು ಚೆಕ್ ಇನ್ ಮಾಡ್ತೀನಿ.
Fragrance smell.
Registration, yes, so this name that's for three nights.
You just need a signature.
Yes, your signature. We have your Bonvoy member already, and the room will be on your personal account. That's total for the three nights, yes, including tax and service.
Okay,
So we have noted here that you are celebrate your honeymoon.
thank you so much.
Congratulations. Thank you for choosing our resort. Yes.
Thank you.
Okay. So I'd like to settle for the room, like to pay by card or
Wet tissue.
yes.
Okay, ನೋಡಿ, ಫಸ್ಟೇ ವೆಟ್ ಟಿಶ್ಯೂ ಕೊಡ್ತಿದ್ದಾರೆ ಕೈಯೆಲ್ಲ ಒರೆಸ್ಕೊಳ್ಳಿಕ್ಕೆ.
Thank you.
Thank you. And what is this?
Uh, lime juice and banana syrup.
Lime juice, banana syrup.
And banana syrup.
Which is lime juice.
Yes, lime juice is for you.
And this one?
Thank you.
Yes, this is same.
Okay, thank you.
You're welcome.
ಏನೋ ಹೊಸದಾಗಿ welcome juice ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಹ್ಞೂ
ಹಾಂ, ಕೈ ಒರೆಸ್ಕೊಳ್ಳಿಕ್ಕೆ ಒಂದು ವೆಟ್ ಟಿಶ್ಯೂ ಬೇರೆ ಕೊಟ್ಟಿದ್ದಾರೆ.
ಮುಖ ಒರೆಸ್ಕೊಂಡು.
Scan for the resort map, the restaurant menu, also the resort activity, the spa, everything is ready here.
ಹ್ಞೂ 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 thank
For the breakfast, tomorrow will be start from six thirty until eleven o'clock. At you notice restaurant just at the end of the lobby there, turn to the right, just info for your room number, yeah?
you ಹ್ಞೂ
Once again, congratulations for your honeymoon.
thank you so much.
Thank you once again for choosing our resort, yeah?
Thank you.
For the luggage, you have the luggage ticket with you.
Thank you.
I don't get
Yes, I do have.
Okay, so waiting for my colleague to send the luggage to your room.
ಹ್ಞೂ
So the room will be over that side. There is a lift on the left side. Just take on the second floor.
Thank you. Where I where I can?
Is there? It's okay, just leave it there. All right. Is there anything else I can do for you?
Thank you so much.
All right. Enjoy your stay with us. Yeah. Just send the luggage to your room.
Thank you.
ಖುಷಿ ನೋಡಿ ಅಲ್ಲಿ.
ನೋಡಿ, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಈ ಕೆಲವು ಕಡೆ
ಕ್ಯೂಟಾಗಿ, ಸ್ವೀಟಾಗಿ.
ನಮ್ಮ ಹುಡುಗಿಗೆ ಫುಲ್ ಜಲಸ್ ಬಂದ್ಬಿಟ್ಟಿದೆ ಎಲ್ಲ ಹುಡುಗಿಯರು ಅಂತ. ನೋಡಿ, ಇಲ್ಲಿ ಬಂದ್ರೂ ಕೂಡ ಹುಡುಗಿಯರೇ ಕರ್ಕೊಂಡು ಹೋಗ್ತಿದ್ದಾರೆ. Is this
Again, thank you for choosing our resort.
thank you so much.
Congratulations on your honeymoon.
Thank you.
Thank you. Second
Second floor.
Second.
yes yes oh my god, ಇಲ್ಲಿ ಬೈಲಿ ಸರ್ಪ್ರೈಸ್ ನೋಡಿಲಿ. ಹ್ಯಾಪಿ ಹನಿಮೂನ್ ಅಂತೆ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸಲ್ಮಾನ್ ತಾನೇ ಇದು? ಏನೋ ಗೊತ್ತಿಲ್ಲ. ಬ್ಯೂಟಿಫುಲ್ ಆಗಿ ರೂಮ್ ರೆಡಿ ಮಾಡಿಕೊಟ್ಟಿದ್ದಾರೆ. ವಾವ್, ಸಕ್ಕದಾಗಿದೆ ಪ್ಲೇಸ್.
ಎಲ್ಲ ಯಾರೋ ಬಂದರು.
ಲಗೇಜ್ ಅನ್ಸುತ್ತೆ.
Your luggage, please.
Please, thank you very much.
This way, yeah.
Thank you so much.
Thank you. Have a pleasant stay. Thank you.
Thank you.
Thank you.
Yeah, so ಹಾಂ, ನಮ್ಮ ರೂಮನ್ನು ತೋರಿಸ್ತಾ ಇದ್ದೀವಿ. ಬ್ಯೂಟಿಫುಲ್ ಆಗಿರೋ ರೂಮು. ಸೀರಿಯಸ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಕಮಿನ್ ನೋಡಿ, ಇಲ್ಲಿ ಪ್ಲೇಸು ಅಂದರೆ ವೈಬ್ ಇರ್ಬೋದು. ಆ್ಯಂಡ್ ಇಲ್ಲಿ ಮಿನಿ ಬಾರ್ ಕೊಟ್ಟಿದ್ದಾರೆ. ಇಲ್ಲಿ ಏನೇನು ಕೊಟ್ಟಿದ್ದಾರೆ ತೋರಿಸು. ಡ್ರಿಂಕು, ವಾಟರು, ಪೆಪ್ಸಿ ಎಲ್ಲ ಇದೆ. ಈ ಎಣ್ಣೆ ಬೇಕು ಅಂದರೆ ಎಣ್ಣೆನೂ ಕುಡಿಬೋದು. ಇಷ್ಟು ದೊಡ್ಡ ಟಿ ವಿ ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಒಂಚೂರು ಬರಲ್ಲ. ಆ್ಯಂಡ್ ಇಲ್ಲಿ ಏನು ಲಾಕರ್ ಇದೆ ಇಲ್ಲಿ. ಆ್ಯಂಡ್ ಇದು ವಾಶ್ರೂಮು. ವಾಶ್ರೂಮ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಜಕ್ಕೂಸಿ ಇದೆ, ಬಟ್ ಇಬ್ಬರು ಕುತ್ಕೊಳ್ಳೋಕ್ಕಾಗಲ್ಲ ಒಳಗಡೆ.
ಹ್ಞೂ, ಅದೆಲ್ಲ ಏನು.
ತುಂಬ ಚೆನ್ನಾಗಿ ಮಾಡಿದ್ದಾರೆ. It's good, very nice. ತುಂಬ ಚೆನ್ನಾಗಿದೆ. ಕ್ಯೂಟಾಗಿ ಚಿಕ್ಕದಿದ್ರೂ ಚೊಕ್ಕವಾಗಿದೆ ಅಂತಾರಲ್ಲ, ಹಂಗೆ ತುಂಬ ಚೆನ್ನಾಗಿದೆ ಅಲ್ವಾ? ಇಷ್ಟ ಆಯ್ತಾ?
Nice.
How was the surprise?
Nice.
Nice. <laughs> Okay, so ಇದು ನಮ್ಮ ಏನು ಹನಿಮೂನ್ ಪ್ಲೇಸಲ್ಲಿ ಇರುವಂಥ ನಾವು ಸ್ಟೇ ಆಗಿರುವಂಥ room. Madam, how's your experience of Bali entry?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಫುಲ್ಲು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೇಡಮು. ತಿರುಗ್ರಿ, ಎಲ್ಲ ಹುಡುಗಿಯರು ನನಗೆ ಹಾಯ್ ಅಂತವ್ರೆ, ನಮಸ್ಕಾರ ಹೊಡಿತವ್ರೆ ಅಂತ ಫುಲ್ ಜಲಸ್ ನೋಡ್ರಿ ಈಗ್ಲಿಂದಾನೆ ಅಲ್ಲ?
ಹಾಂ, ಜಲಸ್ ಆಗಿರೋ ಥರ ಕಾಣಿಸ್ತಿದ್ದೀನ?
ಏ, ಇಲ್ಲ, ಬ್ಲಶ್ ಆಗ್ತಿದ್ಯಾ? ಅಪ್ಪ, ನಮ್ಮ ಹುಡುಗಂಗೆ ಇಷ್ಟೊಂದು ಜನ ಟ್ರೀಟ್ ಮಾಡ್ತಿದ್ದಾರೆ ಅಂತ
ಅದಕ್ಕೆ ನಾನು ಬ್ಲಶ್ ಆಗ್ತೀನಾ?
ಇಲ್ವಾ? ಓಕೆ, ಸೊ ಇದು ಸೊ ಇದು ನಮ್ಮ ರೂಮ್ನ ಟೂರು. ಸೊ ನಾಳೆಯಿಂದ ಎಲ್ಲೆಲ್ಲಿ ಹೋಗ್ತೀವಿ ಅದೆಲ್ಲ ವಿಡಿಯೋಗಳನ್ನ ಹಾಕ್ತೀವಿ. So keep on watching.